Guys, welcome back to ManjulaSanjay YouTube channel. ಇವತ್ತು ನಾನು ಊರಲ್ಲೇ ಇದ್ದೀನಿ. ಸೊ ಇದು ಸೆಕೆಂಡ್ ಡೇ. ನಿನ್ನೆ ಎಲ್ಲ ನಾನ್ ವೆಜ್ ಊಟ, ದೇವ್ರ ಪೂಜೆ ತುಂಬ ಚೆನ್ನಾಗಾಯಿತು. ಇವತ್ತೇನಿಲ್ಲ, ಆರಾಮಾಗಿ ರೆಸ್ಟು, ಆರಾಮಾಗಿ ಊರಲ್ಲೆಲ್ಲ ರೌಂಡ್ ಹೊಡ್ಕೊಂಡು ಆರಾಮಾಗಿದ್ದೀವಿ. ಇನ್ನು ಬೆಳಗ್ಗೆಯಿಂದ ಆರಾಮಾಗಿ ಮನೆಯಲ್ಲೇ ಇದ್ದಿದ್ದಾಯಿತು. ಇದು ಸಂಜೆ ಇಡೀ ಊರಿಗೆ ದೇವರ ಒಂದು ಪ್ರಸಾದ ಸ್ಪೆಷಲ್ ಅಂತೆ. ನಾನು ಇಷ್ಟು ವರ್ಷಕ್ಕೆ ಇದೇ ಮೊದಲನೇ ಬಾರಿಗೆ ಈ ಒಂದು ಹಬ್ಬನ ಪೂರ್ತಿ ನೋಡ್ತಾ ಇರೋದು. ಇನ್ನೂ ಇದೆ ಅಂತೆ. ಸದ್ಯಕ್ಕೆ ನಿನ್ನೆ ಇವತ್ತು ಇದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲ ಏನೇನು ಅಂತ ನನಗೆ ಗೊತ್ತಿಲ್ಲ. ಮಳೆ ಬರೋಂಗಿದೆ, ಮಳೆ ಬರ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಳೆ ಬಂದೇ ಬರುತ್ತೆ, ನೋಡೋಣ. ಸೊ ಹೇಗೆ ಅಲಂಕಾರ ಮಾಡಿದ್ದಾರೆ, ಏನೇನು ಪ್ರಿಪ್ರೇಷನ್ ಮಾಡಿದ್ದಾರೆ ಅಂತ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಹೋದರೆ ದೇವಸ್ಥಾನ ಇದೆ, ಬಟ್ ರಶ್ ಇದೆ, ಹಾಗಾಗಿ ಆ ಕಡೆ ಹೋಗೋದಕ್ಕೆ ಆಗೋದಿಲ್ಲ. ಬೆಳಗ್ಗೆಯಿಂದ ಆರಾಮಾಗಿ ಮನೇಲಿದ್ದು ಇದ್ದು ಬೇಜಾರಾಯಿತು. ಅಂದರೆ ಒಂದು ಫುಲ್ ರೌಂಡ್ಸ್ ಅಂತೂ ಹೋಗಿದ್ವಿ, ಎಲ್ಲ ಕಡೆ ರೌಂಡ್ಸ್ ಹೊಡ್ಕೊಂಡು ಬಂದ್ವಿ. ಸ್ವಲ್ಪ ಮಳೆ ಬರ್ತಾಯಿತ್ತು, ಆಮೇಲೆ ಆಮೇಲೆ ನಿಂತೋಗ್ತಾಯಿತ್ತು. ಬಟ್ ಆದರೂ ಓಕೆ, ಖುಷಿ ಆಯಿತು. ವಿಲೇಜ್ ರೌಂಡ್ ಚೆನ್ನಾಗಿತ್ತು. ಇನ್ನು ಎಲ್ರಿಗೂ ಟೇಬಲ್ ಹಾಕಿದ್ರು. ಕೆಲವರು ಕೆಳಗಡೆ ಕುತ್ಕೊಳ್ಳೋರು ಕೆಳಗಡೆನೇ ಕುತ್ಕೊಂಡ್ರು. ಸ್ಪೆಷಲ್ಲು ಏನಂದರೆ ಇಲ್ಲಿ ಮುದ್ದೆ ಮತ್ತು ಅವರೆಕಾಳು ಗೊಜ್ಜು, ಅದರ ಜೊತೆಗೆ ಪುಳಿಯೋಗರೆ, ಅನ್ನ ಸಾರು, ಬೇಳೆ ಸಾರು. ಸಾರಂತೂ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಬಿಸಿ ಬಿಸಿ ಅನ್ನ ಸಾರು. ತುಂಬ ಜನ, ಇಡೀ ಊರವರೇ ಇಲ್ಲಿ ಬಂದು ಕೂತ್ಕೊಂಡು ಊಟನ ಮಾಡ್ತಾಯಿರೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಮತ್ತು ಹೊರ್ಗಡೆಯಿಂದ ಬಂದಿರೋರು ತುಂಬ ಜನ ಇದ್ದಾರೆ. ನಾನು ನೋಡಿದ ಮಟ್ಟಿಗೆ ನಮ್ಮ ಏರಿಯಾದವರು ಕೂಡ ಒಂದಿಬ್ಬರು ಮೂರು ಜನ ಇದ್ದರು. ಸೊ ಖುಷಿ ಆಯಿತು. ಇಷ್ಟು ವರ್ಷಕ್ಕೆ ನಾನು ಇದೇ ಮೊದಲನೇ ಬಾರಿಗೆ ಈ ಒಂದು ಹಬ್ಬನ ನೋಡ್ತಾ ಇರೋದು. ಅಂದರೆ ನಾವು ಬರೀ ನಾನ್ ವೆಜ್ ಊಟದ ದಿನ ಬಂದು ಬರ್ತಾಯಿದ್ವಿ. ಸೊ ಚಿಕ್ಕಮ್ಮನ ಮನೆಗೆ ಹೋಗ್ತಾಯಿದ್ವಿ. ಸೊ ಆರಾಮಾಗಿ ಊಟ ಮಾಡ್ಕೊಂಡು ಹೊರಟೋಗ್ತಾಯಿದ್ವಿ. ಫಸ್ಟ್ ಟೈಮು ಈ ಥರ ಎಲ್ಲ ನೋಡ್ತಿರೋದು. ಇನ್ನು ಊಟ ಎಲ್ಲ ಆಯಿತು, ಮಳೆ ಬೇರೆ ಬಂತು. ಮಳೆ ಬರೋಷ್ಟರಲ್ಲಿ ನಂದು ಆರಾಮಾಗಿ ಊಟ ಆಗಿತ್ತು. ಅದಾದಮೇಲೆ ದೇವಸ್ಥಾನ ಒಂದು ರೌಂಡ್ ನೋಡೋಣ ಅಂತೇಳಿ ಬಂದೆ. ಇನ್ನೂ ರಶ್ ಇದೆ. ಹೇಳ್ತಾಯಿದ್ರು ಇನ್ನೊಂದು ಎರಡು ರೌಂಡ್ ಆಯಿತು ಅಂದರೆ ಕಡಿಮೆ ಆಗುತ್ತೆ ಅಂತೇಳಿ. ಎಷ್ಟು ಜನ ಬಂದ್ರೂ ಊಟ ಹಾಕ್ತಾರಂತೆ. ಬಟ್ ನಮಗೆ ಫಸ್ಟ್ ಟ್ರಿಪ್ ಸಿಕ್ಕಿದಂತೂ ಖುಷಿ ಆಯಿತು. ಇನ್ನು ನಾನು ಆರಾಮಾಗಿ ಒಂದು ರೌಂಡ್ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದೆ.
ಇವತ್ತು ಇನ್ನೂ ಊರಲ್ಲಿದ್ದೀವಿ. ಇನ್ನೇನು ಊರಿಂದ ಹೊರಡಬೇಕು. ಐದು ವರ್ಷಕ್ಕೊಂದ್ಸಲ ಆಗುವಂಥ ಹಬ್ಬ ಇದು, ಸಿದ್ರಾಯನ ಸೇವೆ ಅಂತೇಳಿ. ಲಾಸ್ಟ್ ಟೂ ಡೇಸಿಂದ ಇಲ್ಲೇ ಇದ್ದೀನಿ. ಸೊ ಇವತ್ತು ಸಂಡೇ, ಇವತ್ತು ವಾಪಸ್ ನಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ಟು ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ರೆಡಿಯಾಗಿ ಹಾಗೆ ಕೂತ್ಕೊಂಡಿದ್ದೆ. ಸೊ ಈಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಸೊ ವಾಪಸ್ ಹೊರಡೋಕ್ಕೆ ಎಲ್ಲ ರೆಡಿ ಹಾಕೊಂಡಿದ್ದೀನಿ. ನೆಕ್ಸ್ಟು ಇದು ಐದನೇ ವರ್ಷಕ್ಕೆ ಮಾಡುವಂಥ ಹಬ್ಬ.
ಲಾಸ್ಟ್ ಐದು ವರ್ಷದ ಹಿಂದೆ ಬಂದಿದ್ದೆ. ಆವಾಗ ಜಸ್ಟ್ ಒಂದು ದಿನ ಬಂದು ಹೋಗಿದ್ದೆ ಅಷ್ಟೇ. ಈ ಥರ ಪೂರ್ತಿ ಟೂ ಡೇಸ್ ತ್ರೀ ಡೇಸ್ ಇರಲಿಲ್ಲ. ಇನ್ನು ನಿನ್ನೆ ಮೊನ್ನೆ ನಾಟಕ ಇತ್ತು. ಸೊ ಮತ್ತೆ ಸೋಮವಾರ ಸಂಜೆ ನಾಟಕ ಇದೆ. ನೋಡೋಣ, ಟೈಮ್ ಆದರೆ ಬರ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮಳೆ ಬರ್ತಿದೆ, ಫುಲ್ಲು ಚಳಿ ಚಳಿ ಆಗ್ತಾ ಇದೆ. ಇನ್ನು ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಇನ್ನೂ ನನ್ನ ಮಗಳು ಎದ್ದಿಲ್ಲ, ಅವಳು ರೆಡಿ ಮಾಡಿಸಿದ್ರೆ ಸೊ ಇನ್ನೇನು ವಾಪಸ್ ನಮ್ಮ ಮನೆಗೆ ಹೊರಡ್ತೀವಿ.
ಇನ್ನು ನಮ್ಮ ಮನೆಗೆ ನಾನು ನನ್ನ ಮಗಳು ಗಾಡಿಯಲ್ಲೇ ಹೊರಟ್ವಿ. ಸ್ವಲ್ಪ ಇನ್ನೂ ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಮಳೆ ಬರ್ತಾಯಿತ್ತು. ಸೊ ಇನ್ನೇನು ಮಾಡೋದು, ಮಳೇಲಿ ಹೋಗೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಮತ್ತೆ ನಾವು ಹೊರಟ್ವಿ. ಸೊ ಮಾರ್ನಿಂಗು ಈ ಥರ ರೌಂಡ್ಸ್ ಹೋಗೋದು ಮೊದಲೇ ತುಂಬ ಇಷ್ಟ, ಅದರಲ್ಲೂ ಈ ವೆದರಲ್ಲಿ ಹೋಗೋದಂತೂ ಇನ್ನೂ ಇಷ್ಟ. ಸೊ ಮಳೆ ಬಂದಿರೋದಕ್ಕೆ ಪೂರ್ತಿ ನೆಲ ಎಲ್ಲ ಒದ್ದಾಗಿದೆ, ಕೆಲವು ಕಡೆ ನೀರೆಲ್ಲ ನಿಂತಿದೆ. ಸೊ ಇದು ಬೆಟ್ಟದ ಕೆಳಗಡೆ ಇರೋದ್ರಿಂದ ಸ್ವಲ್ಪ ಚಳಿ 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 ಅಂತ ಅನ್ನಿಸ್ತಾ ಇತ್ತು. ಇನ್ನು ಗಾಳೀಲಿ ನಾನು ವೆಹಿಕಲ್ ಬೇರೆ ಓಡಿಸ್ತಾ ಇದ್ದೆ, ಸ್ವಲ್ಪ ಚಳಿ ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ಈ ಥರ ಅರ್ಲಿ ಮಾರ್ನಿಂಗಲ್ಲಿ ಸೊ ವಾಕಿಂಗ್ ಹೋಗೋದಕ್ಕಿಂತ ಈ ಥರ ಗಾಡೀಲಿ ಸುತ್ತಾಡೋದಕ್ಕೆ ತುಂಬಾ ಇಷ್ಟ. ಸೊ ನನಗಂತೂ ಖುಷಿ ಆಗ್ತಾಯಿತ್ತು. ನೋಡಿ, ಇಲ್ಲೆಲ್ಲ ತುಂಬಾ ಜೋರಾಗೆ ಮಳೆ ಬಂದಿದೆ, ಪೂರ್ತಿ ಎಲ್ಲ ಒದ್ದೆ ಆಗಿದೆ. ಜೊತೆಗೆ ವೆಹಿಕಲ್ಸ್ ಕೂಡ ಜಾಸ್ತಿನೇ ಇದೆ ಅರ್ಲಿ ಮಾರ್ನಿಂಗು. ಇವತ್ತು ಸಂಡೇ ಬೇರೆ, ಸಂಡೇ ಬೇರೆ ಕಾಲೇಜು ಸ್ಕೂಲು ಆಫೀಸ್ ಇರಲ್ಲ, ಬಟ್ ಹೆಚ್ಚು ಫಂಕ್ಷನ್ಸ್ಗಳಿರತ್ತೆ. ಇದು ಆನಂದಾಶ್ರಮ. ಇಲ್ಲಿಗೆ ಹೋಗಿ ತುಂಬ ದಿನಗಳಾಗಿದೆ, ತುಂಬ ದಿನ ಅನ್ನೋದಕ್ಕಿಂತ ವರ್ಷದ ಮೇಲಾಗಿದೆ, ಹೋಗೇ ಇಲ್ಲ. ಒಂದು ಸಲ ಫ್ರೀ ಆದಾಗ ನೀಟಾಗಿ ಒಂದು ಸಲ ನೋಡ್ಕೊಂಬರ್ಬೇಕು. ಟೈಮ್ ಒಂದು ಸಲ ವಿಸಿಟ್ ಮಾಡಿದ್ರಂತೂ ತುಂಬಾ ಖುಷಿನೇ. ಅಂದರೆ ಬೆಳಗಿಂದ ಸಂಜೆವರೆಗೂ ಒಂದು ಒಳ್ಳೆ ಟೈಮ್ ಪಾಸ್ ಆಗುತ್ತೆ. I think ಮಧ್ಯಾಹ್ನ ಇದು ಕ್ಲೋಸ್ ಕೂಡ ಆಗ್ಬೋದು ಅನಿಸುತ್ತೆ. ಇದಿನ್ನು ಉತ್ಕಂಠೇಶ್ವರ ಟೆಂಪಲ್ಲು, ಇದು ತುಂಬ ಚೆನ್ನಾಗಿದೆ, ಒಳಗಡೆ ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ. ಇದಂತೂ ನೋಡೋದಕ್ಕೆ ತುಂಬಾ ಖುಷಿ. ಇನ್ನು ಹೋಗ್ತಾ ಹೋಗ್ತಾ ಸ್ವಲ್ಪ ಬಿಸಿಲಾಗ್ತಾ ಬಂತು. ಮಾರ್ನಿಂಗ್ ಬಿಸಿಲು ಒಳ್ಳೆಯದೇನೆ, ಯಾರಿಗೆ ಆದರೂ ಅಷ್ಟೇ, ಚಿಕ್ಕ ಮಕ್ಕಳು ಕೂಡ ಈ ಒಂದು ಮಾರ್ನಿಂಗ್ ಏನು ಬರುತ್ತೆ ಬಿಸಿಲು ತುಂಬ ಒಳ್ಳೆಯದು. ಸೊ ದೊಡ್ಡವ್ರಿಗೂ ಅಷ್ಟೇ, ಸ್ವಲ್ಪ ಜಾಸ್ತಿ ಮನೆ ಒಳಗಡೆನೇ ಇರೋದಕ್ಕಿಂತ ಈ ಅರ್ಲಿ ಮಾರ್ನಿಂಗಲ್ಲಿ ಸ್ವಲ್ಪ ಆಚೆ ಬಂದರೆ, ಈ ಬಿಸಿಲಲ್ಲಿ ಓಡಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಸಿಟಿ ರೌಂಡ್ಸ್ ಆಲ್ರೆಡಿ ಮಾತಾಡ್ತಾ ಮಾತಾಡ್ತಾ ಸಿಟಿಗೆ ಬಂದ್ವಿ. ಇನ್ನು ಸಿಟೀಲಂತೂ ಕೇಳೋದೇ ಬೇಡ, ಇಷ್ಟೊತ್ತಲ್ಲೆಲ್ಲ ಅಷ್ಟು ವೆಹಿಕಲ್ಸ್ ಏನಿರೋದಿಲ್ಲ, ಕೆಲವೊಂದು ಬಸ್ಗಳು ಬಿಟ್ಟು ಬೇರೆ ಏನೂ ಓಡಾಡೋದಿಲ್ಲ. ಸೊ ಹಾಗಾಗಿ ಆರಾಮಾಗಿ ಇಲ್ಲಿ ವೆಹಿಕಲ್ ಓಡಿಸ್ಬೋದು. ಇನ್ನು ಸಂಡೇ ಆದ್ದರಿಂದ ಇನ್ನು ಮಧ್ಯಾಹ್ನದ ಮೇಲಂತೂ ಈ ಕಡೆ ಬರಲೇಬಾರ್ದು, ವೆಹಿಕಲ್ಸ್ ತುಂಬ ಇರುತ್ತೆ. ಇಷ್ಟೊತ್ತಲ್ಲಿ ಎಲ್ಲ ಏನಿಲ್ಲ.
ನೋಡಿ, ಆಲ್ರೆಡಿ ಫೋಟೋಶೂಟ್ ಮಾಡಿಸೋರು, ಫೋಟೋಸ್ ತೊಗೊಳ್ಳೋರೆಲ್ಲ ತೊಗೋತಾ ಇದ್ದಾರೆ. ನೋಡಿ, ರೋಡಂತೂ ನೀಟಾಗಿ ಕ್ಲೀನಾಗಿದೆ. ಮಳೆ ಬಂದಿರೋದ್ರಿಂದ ಯಾವ ಧೂಳು ಇಲ್ಲ, ಏನೂ ಇಲ್ಲ, ಆರಾಮಾಗಿದೆ. ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು. ಹೊಸ್ದಾಗಿ ಕಲಿಯೋರ್ಗೂ ಕೂಡ ಈ ಥರ ರೋಡಲ್ಲಿದ್ದರೆ ಆರಾಮಾಗಿ ಚೆನ್ನಾಗಿರುತ್ತೆ. ಅಯ್ಯೋ, ಇನ್ನು ನಮ್ಮ ಇದು ಆಫೀಸ್ ಸರ್ಕಲ್ಲು ಅರಮನೆ ಮುಂದೆ ಇಲ್ಲಂತೂ ಕೇಳೋದೇ ಬೇಡ. ಇಲ್ಲಂತೂ ಯಾವಾಗಲೂ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತೂ ನಡೀತಾನೇ ಇರುತ್ತೆ. ಎಲ್ಲ ಥರದ ಫೋಟೋಸ್ಗಳು ಇಲ್ಲಿ ತಗೊಳ್ತಾರೆ. ಅದರಲ್ಲೂ ಇವಾಗ ಮಳೆ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ, ಫೋಟೋಸ್ ಅಂತೂ ಸಖತ್ತಾಗಿ ಬರುತ್ತೆ. ಇನ್ನು ಬಸ್ ಸ್ಟಾಪು ಯಾವ ಸಿಗ್ನಲು ಇಲ್ಲ. ಮಾರ್ನಿಂಗ್ ಆದ್ದರಿಂದ ಯಾವ ಸಿಗ್ನಲ್ಲು ಇರಲ್ಲ, ಆರಾಮಾಗಿ ಬರ್ಬೋದು. ಇನ್ನು ಅರಸು ರೋಡಿಂದ ಬರೋಣ ಅಂತೇಳಿ ಅರಸು ರೋಡಿಂದ ಬರ್ತಾ ಇರೋದು. ಇನ್ನೂ ಬೆಳಗ್ಗೆ ಆದ್ದರಿಂದ ಯಾವ ಅಂಗಡಿಗಳು ತೆಗ್ದಿಲ್ಲ. ಮೈಸೂರು ಟಾರ್ಪಲಿನ್ಸು ಈಗಂತೂ ತುಂಬಾ ಬ್ಯುಸಿ ಇರುತ್ತೆ, ಸ್ಕೂಲು ಕಾಲೇಜ್ ಸ್ಟಾರ್ಟ್ ಆಗಿರೋದ್ರಿಂದ. ತುಂಬ ಜನ ಬೇರೆ ಯಾವುದೋ ಮೆಟೀರಿಯಲ್ಸ್ನ ಇಷ್ಟಪಡೋದಿಲ್ಲ, ಹೆಚ್ಚು ಜನ ಇಲ್ಲೇ ಬಂದು ತೊಗೊಳ್ಳೋದು. ಇದು ಮೊದಲು ಒಂದೇ ಇತ್ತು, ಇವಾಗ ಎರಡು ಮೂರು ಅಂಗಡಿಗಳೆಲ್ಲ ಓಪನ್ ಆಗಿದೆ. ಇನ್ನು ಪೂರ್ತಿ ಅರಸು ರೋಡು ಫುಲ್ಲು ಖಾಲಿ ಖಾಲಿ, ಯಾವ ಅಂಗಡಿ ಕೂಡ ಓಪನ್ ಆಗಿಲ್ಲ. ನೋಡಿ, ಚೆನ್ನಾಗಿದೆ. ಕೆಲವೊಬ್ಬರು ಇಲ್ಲೂ ಕೂಡ ಫೋಟೋಶೂಟ್ ಮಾಡಿಸ್ಕೊಳ್ಳೋರು ಇಲ್ಲೂ ಕೂಡ ಫೋಟೋಸ್ಗಳೆಲ್ಲ ತೊಗೋತಾರೆ. ಈ ಥರ ಮಾರ್ನಿಂಗ್ ಟೈಮಲ್ಲಿ ಕೆಲವೊಂದು ಫೋಟೋಸು ಗೊತ್ತೇ ಆಗಲ್ಲ ಅದು ಅರಸು ರೋಡಲ್ಲಿ ಫೋಟೋಸ್ ತೆಗ್ದಿರೋದು ಅಂತ. ಆ ಥರ ತುಂಬ ಚೆನ್ನಾಗಿ ತೆಗಿತಾರೆ, ಎಡಿಟ್ಗಳಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲೂ ಕೂಡ ಕೆಲವೊಂದು ಅಂಗಡಿಗಳ ಮುಂದೆ ಫೋಟೋಸ್ ತೊಗೊಂಡಿರೋದು ನೋಡಿದ್ದೀನಿ. ಮತ್ತು ರೋಡ್ ತುಂಬ ಚೆನ್ನಾಗಿದೆ. ಸೊ ರೋಡಲ್ಲೂ ಕೂಡ ತೆಗ್ದಿರೋ ವೀಡಿಯೋಸ್ಗಳು ತುಂಬ ಇದೆ. ಅಲ್ಲಿ ಇಲ್ಲಿ ಹೊರಗಡೆ ಹೋಗೋದಕ್ಕಿಂತ ನಮ್ಮ ಮೈಸೂರಲ್ಲೇ ಕೆಲವೊಂದು ಪ್ಲೇಸಸ್ಗಳು ತುಂಬ ಚೆನ್ನಾಗಿದೆ. ಸೊ ಅಲ್ಲೇ ಇರ್ಬೋದು. ಇನ್ನು ಅಂತೂ ಇಂತೂ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಫಸ್ಟು ನನ್ನ ಮಗಳು ಆರಾಮಾಗಿ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಫ್ರೆಶ್ ಅಪ್ ಆದಲು.
ಊರಿಂದ ಆರಾಮಾಗಿ ಮನೆಗೆ ಬಂದ್ವಿ.
ನಾನು ಸಿಂಪಲಾಗಿ ತಿಂಡಿ ಮಾಡೋಣ ಅಂತೇಳಿ ಸಿಂಪಲಾಗಿ ಏನೂ ಹಾಕ್ತೇನೆ ಪ್ಲೈನಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ.
ಮನೆಗೆ ಬಂದಮೇಲೆ ಸೊ ಫ್ರೆಶ್ ಅಪ್ ಆಗಿ ತಿಂಡಿಗೆ ಅಂತೇಳಿ ನಾನು ನನ್ನ ಮಗಳು ಸಿಂಪಲ್ಲಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ.
ಇದು ಯಾವ ತರಕಾರಿನೂ ಹಾಕಿಲ್ಲ, ಸುಮ್ಮನೆ ಹಾಗೆ ಪ್ಲೇನಾಗಿ ಮಾಡಿರೋದು.
ನಾವು ಇಲ್ಲಿ ಬೆಳಗ್ಗೆನೇ ಬರ್ತೀವಂತ ಯಾರಿಗೂ ಗೊತ್ತಿರಲಿಲ್ಲ.
ಸಿಂಪಲ್ಲಾಗಿದೆ, ತಿನ್ನೋಕ್ಕೂ ಟೇಸ್ಟಾಗಿ ಚೆನ್ನಾಗಿರುತ್ತೆ.
ಸೊ ಹಾಗಾಗಿ ಅವರೆಲ್ಲ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ರು.
ಸೊ ನನಗೂ ಅವಳಿಗೂ ಇಬ್ರಿಗೇನೆ ಮಾತ್ರ, ಹಾಗಾಗಿ ಸ್ವಲ್ಪನೇ ಮಾಡಿದೆ.
ನಾವಿಬ್ಬರು ನಮಗೆ ಅಂತೇಳಿ ಬೇಗ ಆಗುವಂಥದ್ದು, ಜೊತೆಗೆ ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು ಶಾವಿಗೆ ಉಪ್ಪಿಟ್ಟು.
ಇನ್ನು ಶಾವಿಗೆ ಅಂದರೆ ಅದನ್ನು ನಾನು ತಟ್ಟೆಲಿ ಈ ಥರ ಬಟ್ಲಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅದು ಫೋರ್ಕ್ ಇದ್ರಂತೂ ಇನ್ನೂ ಖುಷಿನೇ.
ಸೊ ಇದಕ್ಕೆ ನಾನು ಪ್ಲೈನು ಮಾಡಿದ್ದೀನಿ, ಏನೂ ಹಾಕಿಲ್ಲ.
ಹಾಗಾಗಿ ನಾನು ಸಿಂಪಲಾಗಿ ಬಟ್ಲಿಗೆ ಹಾಕ್ಕೊಂಡೆ ತಿಂದೆ.
ಸೊ ಬೀನ್ಸು ಕ್ಯಾರೆಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇನ್ನು ನನ್ನ ಮಗಳಿಗೆ ಏನೇ ತಿಂಡಿ ಆದರೂ ಅವಳಿಗೆ ಫುಲ್ ತಟ್ಟೆನೇ ಬೇಕು.
ಬಟ್ ನಾನು ತಕ್ಷಣಕ್ಕೆ ಅಂತ ಇರೋದು, ಸೊ ಮನೇಲಿ ಏನೂ ತರಕಾರಿ ಇಲ್ಲದೆ ಇರೋದ್ರಿಂದ ಬರೀ ಪ್ಲೈನಾಗೆ ಮಾಡಿದ್ದೀನಿ.
ಅವಳು ಅದರ ಆರಾಮಾಗಿ ತಟ್ಟೆಲಿ ತಿಂದಳು. ಇನ್ನು ಯಾವ ತರಕಾರಿನೂ ಹಾಕಿಲ್ದೇ ಇರೋದ್ರಿಂದ ಸಿಂಪಲ್ಲಾಗಿತ್ತು, ಬಟ್ ಚೆನ್ನಾಗಿತ್ತು.
ಚೆನ್ನಾಗಿ ಬಂದಿದೆ.
ಬಿಸಿ ಬಿಸಿನೇ ಹಾಗೆ ಅಲ್ಲೇ ಮಾಡಿ ಅಲ್ಲೇ ತಿಂದಿರೋದ್ರಿಂದ ಶಾವಿಗೆ ಉಪ್ಪಿಟ್ಟಂತೂ ಮೊದಲಿಂದಲೂ ತುಂಬ ಇಷ್ಟನೇ.
ಸೊ ತಿಂಡಿ ತಿನ್ಕೊಂಡು ಇನ್ನು ಸ್ವಲ್ಪ ಮನೆ ಕೆಲಸಗಳು ಬ್ಯಾಲೆನ್ಸ್ ಇದೆ, ಎಲ್ಲ ಮುಗಿಸಿ ಆಮೇಲೆ ಹೊರಗಡೆ ಹೋಗೋದಕ್ಕೆ ರೆಡಿ ಆಗ್ತೀವಿ.
ಬಟ್ ಬಿಸಿ ಬಿಸಿ ಅಲ್ಲೇ ಮಾಡಿ ತಿಂದ್ರಂತೂ ಇನ್ನು ಟೇಸ್ಟಾಗಿ ಚೆನ್ನಾಗಿರತ್ತೆ. ಒಳ್ಳೆ ತಿಂಡಿ ಆಯಿತು. ಎಲ್ಲ ಕೆಲಸ ಮುಗಿಸಿ ರೆಡಿ ಆಗೋಣ ಅಂತೇಳಿ ನಾನು ಮಧ್ಯಾಹ್ನಕ್ಕೆ ಬೀಗರೂಟಕ್ಕೆ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ.
ಸಂಡೇ ಇವತ್ತು ಫಂಕ್ಷನ್ ಇದೆ, ಒಂದು ಬೀಗ್ರೂಟ ಇದೆ. ಸೊ ಟೈಮ್ ಆಯಿತು ಟ್ವೆಲ್ ಓ ಕ್ಲಾಕ್. ಸೊ ಇಲ್ಲಿಂದ ಹೋಗೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಬೇಕು ಸೆಲೆಬ್ರೇಷನ್ ಚೌಟ್ರಿಗೆ. ಸೊ ರೆಡಿಯಾಗಿದ್ದೀವಿ. ಆಚೆ ಎಲ್ಲ ಚೆನ್ನಾಗಿ ಮಳೆ ಬಂದು ನಿಂತಿದೆ. ಮಳೆ ಬರೋಷ್ಟರಲ್ಲಿ ಇಲ್ಲಿಂದ ಎಲ್ಲ ಹೊರಡಬೇಕು. ಸೊ ಒಂದು ಆಲ್ಮೋಸ್ಟ್ ಒಂದು ಗ್ರೂಪ್ ಏನಿದೆ, ಗ್ರೂಪ್ ಆಲ್ರೆಡಿ ಹೊರಟಿದ್ದಾರೆ. ಈಗ ನಾವು ಒಂದು ಹತ್ತು ನಿಮಿಷ
ಇವತ್ತು ಟೂ ವೀಲರಲ್ಲೇ ಹೋಗ್ತಾ ಇರೋದು, ಮಳೆ ನೋಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಸ್ಯಾರಿ ಹಾಗೂ ನನ್ನ ಲುಕ್ ಈ ಥರ ಇದೆ.
ಟೂ ವೀಲರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಇನ್ನೊಂದು ಗ್ರೂಪ್ ಯಾರು ಹೋಗಿರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಕಾರಲ್ಲೇ ಹೋಗೋಣ, ಜೊತೆಗೆ ಮಳೆ ಬೇರೆ ಬರ್ತಾಯಿತ್ತು ಅಂಥೇಳಿ ಸೊ ಎಲ್ಲರೂ ಕಾರಲ್ಲೇ ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ಚೌಟ್ರಿ ಬಂದು ಸೆಲೆಬ್ರೇಷನ್ ಚೌಟ್ರಿ ಇದು. ಮದುವೆ ಫಂಕ್ಷನ್ಗೂ ಆಗುತ್ತೆ, ಬೀಗರೂಟ ಫಂಕ್ಷನ್ಗೂ ಆಗುತ್ತೆ. ತುಂಬ ಚೆನ್ನಾಗಿದೆ ಚೌಟ್ರಿ. ಈ ಚೌಟ್ರಿಗಂತೂ ಇತ್ತೀಚೆಗೆ ತುಂಬಾ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಿದ್ದೀವಿ. ಒಂದಕ್ಕಿಂತ ಒಂದು ತುಂಬಾ ಫಂಕ್ಷನ್ಸ್ಗಳು ನಡೀತಾನೇ ಇರುತ್ತೆ. ಸೊ ಜೊತೆಗೆ ಪಕ್ಕದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಪಾರ್ಕಿಂಗು ಚೆನ್ನಾಗಿದೆ, ಚೌಟ್ರಿನೂ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿದೆ. ರಿಸೆಪ್ಷನ್ಗೆ ಒಂದು ಹಾಲು ದೊಡ್ಡದಾಗಿದೆ. ಸೊ ಊಟಕ್ಕೊಂದು ಹಾಲು, ಅದು ತುಂಬ ಚೆನ್ನಾಗಿದೆ. ಇಲ್ಲಿ ಕೆಲವರು ವೆಜ್ಜು ನಾನ್ ವೆಜ್ಜು ಸಪ್ರೇಟಾಗಿ ಮಾಡಿಸೋರು ಕೂಡ ಅವರು ಮಾಡ್ತಾರೆ. ವೆಜ್ಗೆ ಅಂತೇಳಿ ಕೂಡ ಹೊರಗಡೆ ಚೆನ್ನಾಗಿ ಒಂದು ಚಿಕ್ಕದಾಗಿ ಹಾಲು ಚೆನ್ನಾಗಿದೆ. ಸೊ ನಾನ್ ವೆಜ್ಗಂತೂ ದೊಡ್ಡದಾಗಿ ಚೆನ್ನಾಗಿ ಇನ್ನೂ ತುಂಬ ಚೆನ್ನಾಗಿದೆ. ಇನ್ನು ಎಲ್ಲರೂ ಮಾತಾಡಿಸ್ಕೊಂಡು ಊಟಕ್ಕೆ ಅಂತೇಳಿ ಬಂದ್ವಿ. ಸೊ ಊಟದಲ್ಲಿ ಆಲ್ರೆಡಿ ಎಲ್ಲ ಕವರ್ ಆಗಿತ್ತು, ರಶ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಅದಾದಮೇಲೆ ಸೊ ಊಟಕ್ಕೆ ಅಂತ ಬಂದ್ವಿ. ಫಸ್ಟು ಫಿಶ್ ಕಬಾಬು ಚೆನ್ನಾಗಿತ್ತು. ಅದು ಫಸ್ಟ್ಗೆ ಪೇಣಿ, ಸ್ವೀಟು, ಮೊಸರು ಬಜ್ಜಿ, ಫಿಶ್ದು ಕಬಾಬು ಚೆನ್ನಾಗಿತ್ತು. ನೆಕ್ಸ್ಟ್ ಅದಾದಮೇಲೆ ಮುದ್ದೆ ಊಟ, ಸ್ಪೆಷಲಾಗಿ ಮುದ್ದೆ ಊಟ ಮಾಡಿ ಮಾಡಿಸಿದ್ದಾರೆ. ಸೊ ಪುಟ್ಟು ಮುದ್ದೆ, ಚಿಕನ್ನು ಫ್ರೈ, ಚಿಕನ್ನು ಲಾಲಿಪಪ್ಪು, ಮುದ್ದೆಗೆ ಬೋಟಿ ಗೊಜ್ಜು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಮಟನ್ ಬಿರಿಯಾನಿ ಬಂತು. ಮಟನ್ ಬಿರಿಯಾನಿ ಬಿಸಿ ಬಿಸಿ ಇದ್ದರೆ ತಿನ್ನೋಕ್ಕೆ ಚೆಂದ, ಬಟ್ ಚೆನ್ನಾಗಿತ್ತು ಅಷ್ಟೇ ಸಾಕು ಅಂತೇಳಿ ಆರಾಮಾಗಿ ತಿನ್ಕೊಂಡು ಅದಾದಮೇಲೆ ಐಸ್ ಕ್ರೀಮು ಹಲ್ವಾ ಒಳ್ಳೆ.
ಭಾನುವಾರದ ಬಾಡೂಟ ಇವತ್ತು ಬೀಗರೂಟದಲ್ಲಾಯಿತು. ತುಂಬಾ ಚೆನ್ನಾಗಿ ಮಾಡಿಸಿದ್ರು, ಎಲ್ಲ ಚೆನ್ನಾಗಿತ್ತು. ತುಂಬ ರಶ್ ಕೂಡ ಇತ್ತು ಸಂಡೇ ಆದ್ದರಿಂದ. ಇನ್ನು ಅಲ್ಲಿಂದ ಬಂದು ಆರಾಮಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಐದು ನಿಮಿಷನೂ ಕೂತ್ಕೊಂಡಿಲ್ಲ ನೋಡಿ, ಆಗಲೇ ಮಳೆ ಸ್ಟಾರ್ಟ್ ಆಗಿದೆ, ಜೋರಾಗಿ ಬರ್ತಾ ಇದೆ. ಬೆಳಗ್ಗೆಯಿಂದನೂ ಹೀಗೆ ಆಗ್ತಿದೆ, ಬಿಟ್ಟು ಬಿಟ್ಟು ಬರ್ತಾ ಇದೆ. ಈ ಥರ ಸೀಸನಲ್ಲಿ ಎಲ್ಲೂ ಹೋಗೋಕ್ಕೆ ಮನಸ್ಸಾಗೋದಿಲ್ಲ, ಆರಾಮಾಗಿ ಮನೇಲೇ ಇರೋಣ ಅಂತ ಅನಿಸುತ್ತೆ. ಬಟ್ ಕೆಲವೊಬ್ಬರಿಗೆ ಈ ಥರ ಫಂಕ್ಷನ್ ಮಾಡೋರಿಗೆ ಸಖತ್ತು ಪ್ರಾಬ್ಲಮ್ ಆಗುತ್ತೆ. ಸೊ ಅದರಲ್ಲೂ ಟೂ ವೀಲರಲ್ಲಿ ಟ್ರಾವೆಲ್ ಮಾಡೋರ್ಗಂತೂ ತುಂಬಾ ಹಿಂಸೆ. ನಾವೇನೋ ಸೊ ಮನೇಲಿ ಎಲ್ಲರೂ ಕಾರಲ್ಲಿ ಹೋಗಿ ಬಂದ್ವಿ, ಟೂ ವೀಲರಲ್ಲಿ ಹೋಗಿ ಬರೋರ್ಗಂತೂ ಫುಲ್ಲು ಸಿಗಾಕೊಂಡಿರ್ತಾರೆ. ಜೊತೆಗೆ ಇವತ್ತು ಬೀಗರೂಟ ಅಲ್ಲದೆ ತುಂಬಾ ಮದುವೆಗಳು ನಡೀತಾ ಇದೆ. ಸೊ ನಮ್ಮ ಸರೌಂಡಿಂಗಲ್ಲಿರುವಂಥ ಎಲ್ಲ ಚೌಟ್ರಿಗಳು ಕೂಡ ತುಂಬ ಬ್ಯುಸಿ, ಎಲ್ಲ ಚೌಟ್ರಿಗಳಲ್ಲೂ ಮದುವೆ ನಡೀತಾ ಇದೆ, ಫಂಕ್ಷನ್ಗಳು ನಡೀತಾ ಇದೆ. ಸೊ ಈ ಸೀಸನಲ್ಲಿ ನಮಗಂತೂ ಏನು ಮಾಡಬೇಕು ಅಂತಲೂ ಅನ್ಸಲ್ಲ, ಆರಾಮಾಗಿ ಊಟ ತಿಂಡಿ ಮಾಡ್ಕೊಂಡು ಮಲ್ಗೋಣ ಅಂತ ಅನಿಸುತ್ತೆ. ಗಾಯ್ಸ್, ಮಧ್ಯಾಹ್ನ ಎಲ್ಲ ಬೀಗರೂಟ ಮುಗಿಸ್ಕೊಂಡು ಬಂದು ಮಳೆ ಬರ್ತಾಯಿತ್ತು, ಆರಾಮಾಗಿ ಒಂದು ನಿದ್ದೆ ಆಗಿ ಎದ್ದು ಒಂದು ಒಳ್ಳೆ ಕಾಫಿ ಟೀನೂ ಆಯಿತು. ಮಳೆ ಅಂತೂ ಇನ್ನೂ ನಿಂತಿಲ್ಲ, ಇನ್ನು ಈಗಲೂ ಬರ್ತಾನೇ ಇದೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೇ ಇದೆ, ನಿಂತೇ ಇಲ್ಲ. ಈಗಲೂ ಹನಿ ಇದೆ. ಈ ಥರ ಆಯಿತು ಅಂದರೆ ಎಲ್ಲೂ ಹೋಗೋಕ್ಕೆ ಮನಸ್ಸಾಗೋದೇ ಇಲ್ಲ.
ಆರಾಮಾಗಿ ಮನೇಲೇ ಇರಬೇಕು ಅಂತ ಅನಿಸುತ್ತೆ. ರಾತ್ರಿ ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ, ಮಸಾಲ ಅಕ್ಕಿ ರೊಟ್ಟಿ ಜೊತೆಗೆ ಕಡಲೆಕಾಳು ಸಾರು. ಸೊ ಇದಕ್ಕೆ ಮಸಾಲೆ ರೊಟ್ಟಿಗೆ ಅಕ್ಕಿ ಹಿಟ್ಟು ಸ್ವಲ್ಪ ಅನ್ನನ ಚೆನ್ನಾಗಿ ಬೇಯಿಸ್ಕೊಂಡು ಬೇಯಿಸಿರೋದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿ ಬೇಯಿಸಿರೋದು, I mean mix ಮಾಡಿರೋದು. ಸೊ ಅದ್ರ ಜೊತೆಗೆ ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿರೋದು. ಸೊ ಆ ಅನ್ನ ತಿಂದು ತಿಂದು ಲಾಸ್ಟ್ ತ್ರೀ ಡೇಸಿಂದ ಅದು ಇದು ಫಂಕ್ಷನ್ ಅಂತೇಳಿ ಬರೀ ಅನ್ನಗಳೇ ಆಯಿತು. ಹಾಗಾಗಿ ತಿಂದು ತಿಂದು ಬೇಜಾರು ಅಂತೇಳಿ ಸೊ ಗಟ್ಟಿ ರೊಟ್ಟಿ ಮಾಡ್ಕೊಂಡಿರೋದು. ಇದಕ್ಕೇ ರವೆ ಹಾಕಿದ್ರಂತೂ ಸಖತ್ತಾಗಿರುತ್ತೆ, ಸಖತ್ತಾಗಿ ಬಂದಿದೆ. ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಕಡಲೆಕಾಳು ಸಾರು. ಮಧ್ಯಾಹ್ನ ಸ್ಪೆಷಲ್ ಬಾಡೂಟ ಆಯಿತು, ಇವಾಗ ಅಕ್ಕಿ ರೊಟ್ಟಿ ಕಡಲೆಕಾಳು ಸಾರು.